ನಮ್ಮ ಈ ಸಲ ರಾಷ್ಟ್ರೀಯ ಲೋಕ್ ಅದಾಲತ್ ದಿನಾಂಕ ಎಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಹಮ್ಮಿಕೊಂಡಿದ್ದೀವಿ. ಇದ್ರದ್ದು ಮೇನ್ ಉದ್ದೇಶ ನಿಮಗೆ ಲಾಸ್ಟ್ ಟೈಮ್ ಹೇಳ್ದಂಗೂ ಕೂಡ ಗೊತ್ತಿದೆ, ಯಾವ್ಯಾವ ಕೇಸಸ್ ಕಾಂಪೌಂಡಬಲ್ ಆಗುತ್ತೋ ಕ್ರಿಮಿನಲ್ ಕೇಸಸ್ ಅಲ್ಲಿ ಅಂತ ಕೇಸಸ್ನ ನಾವು ರಾಜಿ ಮಾಡ್ತೀವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಸಿವಿಲ್ ಲಿಟಿಗೇಷನ್ಸ್ಗೆ ಅಂತ ಬಂದಾಗ ಬ್ಯಾಂಕ್ ಕೇಸಸ್ಗಳು, ಆಮೇಲೆ ಕಾರ್ಮಿಕರಿಗೆ ಸಂಬಂಧಂತ ಕೇಸಸ್ಗಳು, ಕನ್ಸ್ಯೂಮರ್ ಮ್ಯಾಟರ್ಸ್ ಕೂಡ ಕಾಂಪ್ರಮೈಸ್ ಆಗುತ್ತೆ. ಆಮೇಲೆ ರೇರಾ ಮ್ಯಾಟರ್ ಮತ್ತೆ ರೇರಾ ಮ್ಯಾಟರ್ ಇಲ್ಲಿ ಜಾಸ್ತಿ ಇಲ್ಲ. ಆಮೇಲೆ ಪಾರ್ಟಿಷನ್ ಸೂಟ್ಸ್ ಮತ್ತೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸು, ಆಮೇಲೆ ಚಿಕ್ಕ ಪುಟ್ಟ ಲಿಟಿಗೇಷನ್ಸ್ ಏನೇನಿದೆಯೋ ಅದೆಲ್ಲ ಕೂಡ ಕಾಂಪ್ರಮೈಸ್ ಆಗುತ್ತೆ. ಒಂದೇ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಲಿಟಿಗೇಟ್ಸ್ಗೆ ಆದಷ್ಟು ಬೇಗ ಕೇಸಸ್ನ ಇತ್ಯರ್ಥ ಆಗಿ ಅವ್ರಿಗೆ ರಿಲೀಫು ಕೂಡ ಇಮಿಡಿಯೇಟ್ ಆಗಿ ಸಿಕ್ಕೋದು ಒಂದೇ ಉದ್ದೇಶದಿಂದ ನಾವು ಆಕ್ಚುಲಿ ಈ ಲೋಕ್ ಅದಾಲತ್ತು ವರ್ಷಕ್ಕೆ ನಾವು ನಾಲ್ಕು ಸಲ ಇಟ್ಕೊಂಡಿದೀವಿ. ಈ ಸಲ ಮೊದಲನೇದು ಲೋಕ್ ಅದಾಲತ್ತು. ಅದಕ್ಕೆ ನಾವು ಇಷ್ಟೇ ಕೇಳೋದು, ಎಲ್ಲರೂ ನಿಮ್ಮ ಮಾಧ್ಯಮ ಮೂಲಕ ಯಾರ್ಯಾರು ಲಿಟಿಗೆಂಟ್ಸ್ ಇದ್ದಾರೋ ಅಂಥವ್ರಿಗೆ ತಲುಪಿದ್ರೆ, ಇದು ಇನ್ಫಾರ್ಮೇಶನ್ಸ್ ಅವ್ರಿಗೆ ಹೋಯ್ತು ಅಂತಂದ್ರೆ ಮ್ಯಾಟರ್ಸ್ನ ಕೂಡ ಜಾಸ್ತಿ ಮ್ಯಾಟರ್ಸ್ನ ಕಾಂಪ್ರಮೈಸಸ್ ಆಗಕ್ಕೆ ಸಾಧ್ಯ ಆಗುತ್ತೆ. ಪೆಂಡಿಂಗ್ ಲಿಟಿಗೇಷನ್ಸ್ ಸ್ವಲ್ಪ ಕಮ್ಮಿ ಆಯಿತು ಅಂತಂದ್ರೆ ನಮಗೆ ನಮ್ಮ ನ್ಯಾಯಾಲಯದ ಬೇರೆ ಘೋರ ಅಪರಾಧಗಳು ಇರುತ್ತೆ ನೋಡಿ, ಅಂತ ಕೇಸಸ್ ಕೂಡ ನಾವು ಕಾನ್ಸಂಟ್ರೇಟ್ ಜಾಸ್ತಿ ಮಾಡ್ಬೋದು ಅಂತ ಒಂದು ಉದ್ದೇಶ. ಸೊ ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನಾವು ಲಾಸ್ಟು ಲೋಕ್ ಅದಾಲತ್ತಲ್ಲೂ ಕೂಡ ಒಂದು ಸುಮಾರು ಐವತ್ತು ವರ್ಷದ ಹಿಂದದ್ದು ಒಂದು ವ್ಯಾಜ್ಯ ಕೂಡ ಕೂಡ ಇತ್ಯರ್ಥ ಆಗಿದೆ. ಅದು ಕೂಡ ಅದು ಇದ್ದಿದ್ದು ಬಹಳ ಬಹಳ ಇದು ಲಿಮಿಟ್ ಇದ್ದಿದ್ದು ಏನಪ್ಪಾ ಅಂತಂದ್ರೆ dispute was only in respect of ಒಂದು ಹತ್ತಡಿ ಹೆಚ್ಚು ಕಮ್ಮಿ ಇದೆ ಒಂದು ಜಾಗಕ್ಕೋಸ್ಕರನೇ ಸುಮಾರು ಒಂದು ಐವತ್ತು ವರ್ಷ ಲಿಟಿಗೇಷನ್ ನಡೆದಿದೆ. ಅದು ಕೇಸ್ ಹಾಕಾದ್ಮೇಲೆ ಒಂದ್ ಕೇಸ್ ಆದ್ಮೇಲೆ ಇನ್ನೊಂದು ಕೇಸ್ ಇನ್ನೊಂದು ಕೇಸು ಅಂತ ನಾವು ಟ್ರೇಸ್ ಔಟ್ ಮಾಡ್ಕೊಂಡು ಹೋಯ್ತು ಅಂದ್ರೆ ಸುಮಾರು ಐವತ್ತು ವರ್ಷದಿಂದನೂ ಕೂಡ ಅವರು ಒಂದು ಬರೀ ಹತ್ತಡಿಗೆ ಹತ್ತಡಿ ಜಾಗಕ್ಕೋಸ್ಕರನೇ ಲಿಟಿಗೇಷನ್ ಇದ್ದಿದ್ದು. ಅಂತ ಕೇಸಸ್ಗಳನ್ನ ಈಗ ನಮ್ಮ ಲಾಸ್ಟ್ ಲೋಕ್ ಅದಾಲತ್ತಲ್ಲಿ ಕಾಂಪ್ರಮೈಸ್ ಆಯ್ತು. ಅದು ನೋಡಿದ್ರೇನೆ ಅನ್ಸುತ್ತೆ, because ಒಂದು ವ್ಯಾಜ್ಯನ ನಾವು ಒಂದು ಒಂದು ಹಂತಕ್ಕೆ ಒಂದು ಇತ್ಯರ್ಥ ತಂದ್ರೂ ಕೂಡ ಅದನ್ನ ಮೇಲ್ ಮೇಲಕ್ಕೆ ಅಂತ ಹೋಗಿ ಸುಮಾರು ಸುಪ್ರೀಂ ಕೋರ್ಟ್ ತನಕ ಹೋಗಿ ಹೋಗಿ ಬಂದು ವಾಪಸ್ ಬಂದ್ರೆ ಏನಾಗತ್ತೆ ಅಂತಂದ್ರೆ ಯಾರಿಗೆ ರಿಲೀಫ್ ಸಿಕ್ಬೇಕಾಗಿರುತ್ತೋ ಅಂತ ಲಿಟಿಗೆಂಟ್ಸ್ಗೆ ಇಮಿಡಿಯೇಟ್ ಆಗಿ ರಿಲೀಫ್ ಸಿಕ್ಕಲ್ಲ. ಅವ್ರ ಮೊಮ್ಮಕ್ಕಳು ಆ ಥರ ಆಗುತ್ತೆ, ಮಕ್ಕಳು ಮೊಮ್ಮಕ್ಳುಗಳ ಲಿಟಿಗೇಷನ್ ಇತ್ತು ಅಂತ ಅಂತ ಅವ್ರಿಗೆ ಏನಾದ್ರು ರಿಲೀಫ್ ಸಿಕ್ತು ಅಂತಂದ್ರೂ ಕೂಡ ಅದು ಎಷ್ಟು ಆ ವರ್ಷ ಏನಂದ್ರೆ ಅವ್ರಿಗೆ ಎಂಜಾಯ್ಮೆಂಟೇ ಆಗಲ್ಲ ರಿಲೀಫ್. ಸೊ ಇದು ಲಿಟಿಗೇಷನ್ ನಮ್ಮಲ್ಲಿ ಪೆಂಡೆನ್ಸಿನೂ ಕೂಡ ಈಗ ದಿನನಿತ್ಯ ನೋಡ್ತಾ ಹೋಗ್ತಾ ಅಂದ್ರೆ ದಿನ ದಿನಕ್ಕೂ ಜಾಸ್ತಿನೇ ಹೋಗ್ತಾ ಇದೆ. ಸೊ ಇದು ಏನಪ್ಪಾ ಅಂದ್ರೆ ಯಾವ ಮ್ಯಾಟರ್ಸ್ನ ಕಾಂಪ್ರಮೈಸ್ ಆಗ್ಬೋದು ಅಂತ ಮ್ಯಾಟರ್ಸ್ನ ಲೋಕ್ ಅದಾಲತ್ತಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ನಮ್ಗೆ ಡೆಫಿನೆಟ್ ಹಾಗೆ ಅದು ಯಾರ್ಯಾರು ಲಿಟಿಗೆಂಟ್ಸ್ ಇರುತ್ತೆ ನೋಡಿ, ಅವ್ರಿಗೆ ಇಮಿಡಿಯೇಟ್ ಆಗಿ ರಿಲೀಫ್ ಸಿಕ್ಕಿ ಅವರು they can realise the fruits of the decree ಅಂತ ನಾನು ಹೇಳ್ಬೋದು. ಸೊ ಅದಕ್ಕೆ ನಾನು ನಿಮ್ಮನ್ನೆಲ್ಲನೂ ಇಷ್ಟೇ ಕೇಳ್ಕೊಳ್ಳೋದು, ಆದಷ್ಟು ಯಾರ್ಯಾರು ನಮ್ಮ ಆ, ನ್ಯಾಯಾಲಯದಲ್ಲಿ ಬಂದು ಅವರು ಕೇಸಸ್ನ ಹಾಕಿದಾರೋ ಅಂಥವ್ರಿಗೆ ಕಾಂಪ್ರಮೈಸಸ್ ಕೇಸಸ್ನ ಲಿ ಅನ್ನ ಇಲ್ಲಿ ಕಾಂಪ್ರಮೈಸ್ ಮಾಡ್ಕೊಂತು ಅಂದ್ರೆ ಲೋಕ ಅದಾಲತ್ತಲ್ಲಿ ಅದು ಅವತ್ತೇ ಇತ್ಯರ್ಥನೂ ಆಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ, we are every day ನಾವು ಕನ್ಸಿಲೇಷನ್ ಅಲ್ಲಿ ಕೂತ್ಕೊಂತಾ ಇದೀವಿ. ಇವಾಗ ಯಾಕೆ ಹೇಳ್ಬೇಕಂದ್ರೆ, ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಕೇಸಸ್ ಅಲ್ಲಿ, ಆಮೇಲೆ ಮೋಟಾರ್ ವೆಹಿಕಲ್ಸ್ ಕೇಸಸ್ ಅಲ್ಲಿ, ಆಮೇಲೆ K S R T C matters ಅಲ್ಲಿ ಎಲ್ಲಾನು ಕೂಡ ನಾವು ದಿನನಿತ್ಯ ನಾಲ್ಕು ಗಂಟೆಯಿಂದ ನಾಲ್ಕೂವರೆ or maybe after the court hours, ಒಂದು ಅರ್ಧ ಗಂಟೆ ಮುಂಚೆ ನಾವು ಟೈಮ್ ಮಾಡಿಕೊಂಡು ಕನ್ಸಿಲೇಷನ್ ಕೂಡ ಮಾಡ್ತಾ ಇದೀವಿ. ಪಾರ್ಟೀಸ್ಗಳಿಗೆ ನಾವು ನೋಟಿಸು ಕೂಡ ಕೊಟ್ಟಿದ್ದೀವಿ. ಅಂದ್ರೆ ನಮ್ಮ ಫ್ಯಾಮಿಲಿ ಕೋರ್ಟ್ ಮೇಡಮ್ ಲತಾ ಕುಮಾರಿ ಅವರು ಕೂಡ ಗೌರಿಬಿದ್ನೂರ್ಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ಕನ್ಸಿಲೇಷನ್ ಮಾಡಕ್ಕೆ, all family cases except the divorce matters ಬಿಟ್ಟು ಅಂತ ಯಾವ್ದಾದ್ರು ರೆಸ್ಟ್ರಿಕ್ಷನ್ ಆಫ್ ಕಾಂಜುಗಲ್ ರೈಟ್ಸ್ ಅಂತ ಅಂತ ಕೇಸಸ್ ಇರುತ್ತೆ ನೋಡಿ. ಆಮೇಲೆ ಇವನ್ ಮೇಂಟೆನೆನ್ಸ್, ಚಿಕ್ಕ ಪುಟ್ಟ ಅಂದ್ರೆ family matters except divorce matters ಬಿಟ್ಟು ಅಂತ ಕೇಸಸ್ ಅಲ್ಲೂ ಕೂಡ ಮೇಡಮ್ ಸಿಟ್ಟಿಂಗ್ ಮಾಡಿ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಕಾಂಪ್ರಮೈಸ್ ಕೂಡ ಮಾಡ್ತಾ ಇದ್ದಾರೆ. ಗೌರಿಬಿದ್ನೂರ್ಗೂ ಇವತ್ತು ಹೋಗ್ತಾ ಇದ್ದಾರೆ. ಇವತ್ತು, ನಾಳೆ, ನಾಳಿದ್ದಂತ ಮೂರು ದಿನ we are fix. ಅದೇ ತರ ಮೇಡಮು ಕೂಡ ಎಲ್ಲ ತಾಲೂಕಾಸಿಗೂ ಕೂಡ ಹೋಗಿ ಅಲ್ಲಿ ಒಂದು ಅರಿವು ಕೂಡ ಮೂಡ್ತಾ ಇದ್ದಾರೆ. ಅವ್ರಿಗೆ ಏನಪ್ಪಾ ಅಂತಂದ್ರೆ, ಲಿಟಿಗೆಂಟ್ಸ್ ಅಂದ್ರೆ ಡೈರೆಕ್ಟ್ ಆಗಿ we are having a direct contact. ಇಷ್ಟು ದಿನಾನು ನಾವು ತಾಲೂಕಾಸ್ ಜಡ್ಜಸ್ಗೆ ಮಾಡಿ ಇದು ಮಾಡ್ತಾ ಇದ್ವಿ. ಬಟ್ ಈ ಸಲ ಏನಪ್ಪಾ ಅಂದ್ರೆ, member secretary is personally visiting each of the talukas. ತಾಲೂಕಾಸ್ಗೆ ಹೋಗಿ ಅಲ್ಲಿ ಕೂಡ ಎಲ್ಲ ಯಾವ ಮ್ಯಾಟರ್ಸ್ ಕಾಂಪ್ರಮೈಸಸ್ ಆಗುತ್ತೋ ಅಂತ ಕೇಸಸ್ನ ಮೇಡಮ್ ಅವರು ಸ್ಪೆಸಿಫಿಕ್ ಆಗಿನೇ ಐಡೆಂಟಿಫೈ ಮಾಡಿ ಅವ್ರನ್ನ ಆಲ್ ಅವ್ರಿಗೆ ನೋಟಿಸು ಕೂಡ ಜಾರಿ, ನಮ್ಮ ಪ್ರಾಸೆಸರ್ ಮೂಲಕ ನೋಟಿಸನ್ನು ಜಾರಿ ಮಾಡಿ ಅವ್ರಿಗೊಂದು ಒಂದು ಡೇಟ್ ಕೂಡ ನಿಗದಿ ಮಾಡಿದೀವಿ. ಆ ದಿನ ಕನ್ಸಿಲೇಷನ್ ಬಂದು ಆ, ನಾವು ಕನ್ಸಿಲೇಷನ್ ಕೂಡ ಕೂತ್ಕೊಂಡು ಅವ್ರ ಕನ್ಸಿಲೇಷನ್ ಕೂಡ ಮಾಡಿ ಯಾವ್ದೇ ಕಾಂಪ್ರಮೈಸ್ ಆಗುತ್ತೋ ಅಂತ ಕೇಸಸ್ ಎಲ್ಲ ಕಾಂಪ್ರಮೈಸ್ ಮಾಡೋಕ್ಕೂ ಕೂಡ ಒಂದು ಪ್ರಯತ್ನ ಮಾಡಿದೀವಿ. ಇದು ಒಂದೇ ಉದ್ದೇಶ. ಯಾಕಂತಂದ್ರೆ ಆಸ್ ಆನ್ ಟುಡೇ ನೀವು ನೋಡಬೇಕು ಅಂದ್ರೆ ಲಿಟಿಗೇಷನ್ಸು ನಾನಿಲ್ಲಿ ಬಂದು ಚಾರ್ಜ್ ತಗೊಂಡಾಗ it was around thirty nine thousand. ಇವಾಗ ನೋಡ್ತು ಇವಾಗ ನೋಡ್ತು ಅಂತ ಅಂತಂದ್ರೆ, ನೀವು ಲಾಸ್ಟ್ ಟೈಮ್ ಹೇಳಿದೆ ನಲ್ವತ್ತು ಸಾವಿರದ ಐದಕ್ಕಿಂತ ಹೆಚ್ಚು ಇತ್ತು ಅಂತ. ಇವಾಗ ಅದು ಇವಾಗ ನೋಡಿದ್ರೆ ನಮಗೆ ನಲ್ವತ್ಮಾ ನಲ್ವತ್ಮೂರು ಸಾವಿರದ ಮುನ್ನೂರ ಎಂಬತ್ತೈದು ಕೇಸು ಪೆಂಡೆನ್ಸಿ ಇದೆ. ಪೆಂಡೆನ್ಸಲ್ಲಿ ಎಲ್ಲ ಕೇಸಸ್ಸು ಕಾಂಪ್ರಮೈಸ್ ಆಗುತ್ತೆ ಅಂತ ನಾನು ಹೇಳಲ್ಲ, ಎಲ್ಲಾನು ಕಾ ಮಾಡೋಕ್ಕೂ ಆಗಲ್ಲ. ಯಾಕಂದ್ರೆ ಘೋರ ಅಪರ ಘೋರ ಅಪರಾಧ ಕೇಸಸ್ಗಳನ್ನ ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ. ಆದ್ರೆ ಏನಪ್ಪಾ ಅಂದ್ರೆ, ಇದರಲ್ಲಿ fifty percent of the cases can be compromised. ಯಾಕಂದ್ರೆ ಅವು ಅದು ಕಾಂಪ್ರಮೈಸಸ್ ಇದ್ರೊಳಗೆ ಬರುತ್ತೆ. ಒಂದು ಮೇ ಎನ್ ಐ ಆಕ್ಟನ್ನು ಕೂಡ ಕಾಂಪೌಂಡಬಲ್ ಅಫೆನ್ಸಸ್ ಅಲ್ಲೂ ಇರೋದ್ರಿಂದ ಅದರಲ್ಲೂ ಕೂಡ ಸುಮಾರು ಕೇಸಸ್ಸು ಕಾಂಪ್ರಮೈಸ್ ಆಗಕ್ಕೆ ಸಾಧ್ಯ ಐತೆ. ಆಮೇಲೆ ಹೆಚ್ಚು ಕಮ್ಮಿ ಏನಪ್ಪಾ ಅಂದ್ರೆ, ನಾವು ಎನ್ ಐ ಆಕ್ಟ್ ಅಲ್ಲಿ ಹೋಯ್ತು ಅಂದ್ರೆ ಅಮೌಂಟ್ಸ್ are very ಕಮ್ಮಿ ಕಮ್ಮಿ ಇದೆ. ಒಂದು ಲಕ್ಷಕ್ಕಿಂತ ಕಮ್ಮಿ ಇರೋ ಕೇಸಸ್ನ ನಾವು ಸ್ಪೆಸಿಫಿಕ್ ಕೂತ್ಕೊಂಡೇನೆ ಅವ್ರಿಗೆ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾ ಇದೀವಿ. ಯಾಕಂದ್ರೆ ಆ ಐವತ್ತು ಸಾವಿರಕ್ಕೆ ನೀವು ಕೇಸಸ್ನ ಇಲ್ಲಿಂದ ತಗೊಂಡಿರೋ ಚೆಕ್ ಏನಾದ್ರು ಡಿಸಾನರ್ ಆಗಿ ಅಮೌಂಟ್ ತಗೊಂಡು ಡಿಸಾನರ್ ಆಗಿ ಏನಾದ್ರು ಆಗಿತ್ತು ಅಂದ್ರೆ ಅದನ್ನ ಸಾಧಿಸ್ರಲ್ಲಿ ಸುಪ್ರೀಂ ಕೋರ್ಟ್ ಹೋಗೋ ತನಕ ನೀವು ಐವತ್ತು ಸಾವಿರ ರೂಪಾಯಿ ಏನು ಹೇಳ್ತೀರಾ, ಅದಕ್ಕಿಂತ ನೀವು ಜಾಸ್ತಿ ವೆಚ್ಚನೇ ಖರ್ಚು ಮಾಡ್ತೀರಾ ಆಸ್ ಅ ಫೀಸ್. ಸೊ ಅದಕ್ಕೆ ಆಯಾ ಯಾವ್ಯಾವ ಕೇಸಸ್ ಅಲ್ಲಿ where there is no fraud ಅಂತದ್ದು ಯಾವ್ದು ಇಲ್ಲ ಅಂತ ಬಂದಾಗ ನಾವು ಅಂಥ ಕೇಸಸ್ನ ಕನ್ಸಿಲೇಷನ್ ಮಾಡಿ ಕೂಡ ಕಾಂಪ್ರಮೈಸ್ ಮಾಡ್ತಾ ಇದ್ದೀವಿ. ಆಮೇಲೆ ಇವಾಗ ಹೇಳ್ಬೇಕು ಅಂತಂದ್ರೆ ನಮ್ಮಲ್ಲಿ ಮಾನಸ ಜಡ್ಜ್ ಮಾನಸ ಕುಮಾರಿ ಅವರು ಮತ್ತೆ ಜಡ್ಜ್ ಶ್ರುತಿ ಅವರು ಕೂಡ ಇಬ್ರು ಕೂಡ ದಿನನಿತ್ಯ, ಅಂದ್ರೆ ಅವ್ರು ಆಲ್ಟರ್ನೇಟಿವ್ ಡೇಸ್ ತರ ಫಿಕ್ಸ್ ಮಾಡಿ ದಿನ ದಿನಕ್ಕೂ ನಲ್ವತ್ ನಲ್ವತ್ತು ಕೇಸಸ್ ತರ ಅವ್ರಿಗೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಕೇಸಸ್ನ ಐಡೆಂಟಿಫೈ ಮಾಡಿ ಅಂದ್ರೆ ಕಾಂಪ್ರಮೈಸ್ ಆಗ ಅಂತ ಕೇಸಸ್ನ ಕಾಂಪ್ರಮೈಸ್ ಮಾಡಕ್ಕೆ ನಾವು ಪ್ರಯತ್ನ ಪಡ್ತಾ ಇದೀವಿ. ಯಾಕಂದ್ರೆ ಈ ಸಲ ಎಲ್ಲ ಕೇಸಸ್ಸನ್ನು ಕೂಡ ನಾವು ಲಿಟಿಗೆಂಟ್ಸ್ ಒಬ್ರಿಗೆ ಬಿಟ್ಟಿಲ್ಲ, ನಾವು ಕೂಡ we have specifically identified the ಕೇಸಸ್ನ ಕೇಸಸ್ನ identify ಮಾಡಿಬಿಟ್ಟು ನೋಟಿಸ್ನು ಜಾರಿ ಮಾಡಿ ಡೇಟ್ನು ಕೂಡ ನಿಗದಿಪಡಿಸ್ಬಿಟ್ಟು ಅವತ್ತಿನ ದಿನ ಪಾರ್ಟೀಸ್ ಕೂಡ ಇದು ಮಾಡ್ ಕರೆದಿದ್ದೀವಿ. ಸೊ ಇದು ಒಂದೇ ಅನ್ ಒಂದೇನಪ್ಪ ಅಂತಂದ್ರೆ ನಿಮ್ಗೆ ಹೇಳಿದ್ನಲ್ಲ, the litigation day in every ದಿನನಿತ್ಯ ನೋಡ್ಕೊಂಡು ಹೋಗ್ತಾ ಇದ್ದಂಗೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಸೊ ಹೆಚ್ಚಾಗ್ತಾ ಹೋಗ್ತಾ ಇತ್ತು ಅಂತಂದ್ರೆ ಬರ್ಡನ್ನು ನಮಗೆ ಆಕ್ಚುಲಿ ಕೋರ್ಟ್ಗೆ ಜಾಸ್ತಿನೇ ಬರ್ಡನ್ ಬೀಳುತ್ತೆ. ಯಾಕಂದ್ರೆ ನಮ್ಗೆ ಕೋರ್ಟ್ ಇರ್ಬೇಕು ಅಂತಂದ್ರೆ ಒಂದು ಒಂದು ಕೋರ್ಟ್ ಈಗ ನಮ್ಮಲ್ಲಿ ಇವಾಗ ಎಂಟೈರ್ ಚಿಕ್ಕಬಳ್ಳಾಪುರಲ್ಲಿ ಎಲ್ಲಾ ಕೋರ್ಟು ವರ್ಕ್ ಆಗ್ತಾ ಇಲ್ಲ, there many vacant courts ಇದೆ. ಸೊ ಅದನ್ನು ಕೂಡ ಹೇಳ್ಬೇಕಂದ್ರೆ ಒಂದೊಂದು ಒಬ್ಬೊಬ್ರು ಒಂದೊಂದ್ಸಲ ಒಬ್ಬರು ಪ್ರಿಸೈಡಿಂಗ್ ಆಫೀಸರ್ಸ್ ಕೂಡ ದೇರ್ ಅಂದ್ರೆ ಜಡ್ಜಸ್ ಮೇಲೂ ಪ್ರೆಷರ್ ಪ್ರೆಷರ್ ಒಂದಂದ್ರೆ ನಾವು ಒತ್ತಡ ತಗೊಳ್ಳೇಬೇಕು, ತಗೊಳ್ಳಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಯಾವ್ಯಾವ ಕೇಸಸ್ ಕಾಂಪ್ರಮೈಸಸ್ ಆಗುತ್ತೆ ನೋಡಿ, ಅಂತ ಕೇಸಸ್ನ ಬಂದು ಅವ್ರನ್ನ ಮಾಡ್ಕೊಂಡ್ರೆ, ಯಾಕಂದ್ರೆ ಯಾವ ಕೇಸಸ್ ಅಲ್ಲಿ ಅವ್ರಿಗೆ ಇಮಿಡಿಯೇಟ್ ಆಗಿ ರಿಲೀಫ್ ಸಿಕ್ಕಲ್ಲ ಅಂತ ಅನ್ಸುತ್ತೋ ಅಂತ ಕೇಸಸ್ ನಲ್ಲಿ ಕಾಂಪ್ರಮೈಸ್ ಆಗೋ ಮ್ಯಾಟರ್ಸ್ ನ ಕಾಂಪ್ರಮೈಸ್ ಮಾಡ್ಕೊಂತು ಅಂದ್ರೆ ಡೆಫಿನೆಟ್ ಆಗಿ ಲಿಟಿಗೇಷನ್ಸ್ ಅಲ್ಲೇ ಎಂಡ್ ಆಗುತ್ತೆ. ಅದು ಒಂದು. ಆಮೇಲೆ ಏನಂದ್ರೆ ಯಾವ್ಯಾವ ಜಡ್ಜಸ್ಗಳನ್ನು ಕೂಡ ಕನ್ಕರೆಂಟ್ ಚಾರ್ಜಸ್ ಹೋಲ್ಡ್ ಮಾಡ್ತಾ ಇದ್ದಾರೆ ನೋಡಿ, ಅವರು ಸ್ವಲ್ಪ ರಿಲೀಫ್ ಸಿಕ್ಕತ್ತೆ. ಯಾಕಂದ್ರೆ ಮ್ಯಾಟರ್ಸ್ ನ ಸ್ವಲ್ಪ ಕಮ್ಮಿ ಆಗುತ್ತೆ ಅವ್ರಿಗೆ ಕೋರ್ಟ್ ಹ್ಯಾಂಡಲ್ ಮಾಡಕ್ಕೆ. ಸೊ ನಾನು ಹೇಳ್ದ ಇಷ್ಟ ನಾನು ಹೇಳ್ಕೊಳ್ಳೋದು ಇಷ್ಟೇ, ಯಾವ್ಯಾವ ಕೇಸಸ್ ನ ಕಾಂಪ್ರಮೈಸಸ್ ಆಗುತ್ತೋ ಅಂತ ಕೇಸಸ್ ನಲ್ಲಿ ನಾವು ಆಲ್ರೆಡಿ ನೋಟಿಸ್ ಕೊಟ್ಟಿದೀವಿ. ನಿಮ್ಮ ಮೂಲಕನೂ ಕೂಡ ಅವ್ರಿಗೆ ಲಿಟಿಗೆಂಟ್ಸ್ಗೆ ಮಾಹಿತಿ ಹೋಯ್ತು ಅಂತಂತಂದ್ರೆ ಡೆಫಿನೆಟ್ ಆಗಿ ಆದಷ್ಟು ಕಾಂಪೌಂಡಬಲ್ ಕೇಸಸ್ ಮತ್ತೆ ಕಾಂಪ್ರಮೈಸ್ ಯಾವ್ದಾವ್ದಾಗತ್ತೆ ನೋಡಿ ಅಂತ ಕೇಸಸ್ ಎಲ್ಲ ಇತ್ಯರ್ಥ ಆಗಕ್ಕಾಗತ್ತೆ. ಆಮೇಲೆ ಒಂದು ಅದನ್ನ ಒಂದೇ ಉದ್ದೇಶ, ಇನ್ ಇನ್ನು ಆಮೇಲೆ ಲಿಟಿಗೆಂಟ್ಸ್ ಕೂಡ ಒಂದು ನೆಮ್ಮದಿ ಇರುತ್ತೆ ಅಂತಲೂ ಕೂಡ ನನಗೆ ನನ್ನ ಅನಿಸಿಕೆ. ಸೊ ನನ್ನ ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡೋದಿಷ್ಟೇ, ಆದಷ್ಟು ಇದನ್ನ ನಾವು ಏನ್ ನಾವು ನಮ್ಮ ಲೋಕ ಅದಾಲತ್ದ ಉದ್ದೇಶ ಏನಿದೆಯಪ್ಪ ಅದನ್ನ ನಮ್ಮ ಲಿಟಿಗೆಂಟ್ಸ್ಗೆ ಒಂದು ಮಾಹಿತಿ ಹೋಯ್ತು ಅಂತ ಅನ್ಕೊಂಡ್ರೆ, ಒಂದು ಅರಿವು ನಿಮ್ಮ ಕಡೆಯಿಂದ ಹೋಯ್ತು ಅಂದ್ರೂ ಕೂಡ ಸುಮಾರು ಮ್ಯಾಟರ್ಸ್ನು ಮುಗಿಯುತ್ತೆ ಅಂತ ನಾನು ಹೇಳ್ಕೊಳ್ಳೋದು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.